ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ನಿಮ್ಮ ಹತ್ರ ಎ ಪಿ ಎಲ್ ಬಿ ಪಿ ಎಲ್ ಅಂತ್ಯದ ರೇಷನ್ ಕಾರ್ಡ್ ಇದ್ರೆ ತಪ್ಪದೆ ಈ ವಿಡಿಯೋವನ್ನು ಕೊರವಾಗಿ ನೋಡಿ ಹೌದು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ರೇಷನ್ ಕಾರ್ಡ್ ಇಂಪಾರ್ಟೆಂಟ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿಯನ್ನು ಕೊಟ್ಟಿರುವಂತದ್ದು ಹೌದು ನೀವು ಇದೇ ಮಾರ್ಚ್ ಮೂವತ್ತೊಂದರ ಒಳಗೆ ಈ ಕೆಲಸವನ್ನು ಮಾಡಿಲ್ಲ ಅಂದ್ರೆ ನಿಮಗೆ ಸರ್ಕಾರದಿಂದ ಸಿಗುವಂತಹ ಯಾವುದೇ ಉಚಿತ ಆಕಿರಣ ಅಥವಾ ಯಾವುದೇ ಸೌಲಭ್ಯ ನಿಮಗೆ ಸಿಗುವುದಿಲ್ಲ ಹೌದು ಅದು ನಿಮಗೆ ಸ್ಟಾಪ್ ಆಗುತ್ತೆ ರೇಷನ್ ಕಾರ್ಡ್ ಹೊಂದಿರೋರು ಪ್ರತಿಯೊಬ್ಬರು ಕೂಡ ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕು ಎಂದು ಕೇಂದ್ರ ಸರ್ಕಾರ ಆದೇಶವನ್ನು ಕೊಟ್ಟಿರುವಂತದ್ದು ಸೊ ಹಾಗಾದ್ರೆ ಬನ್ನಿ ನೋಡೋಣ ಎ ಪಿ ಎಲ್ ಬಿ ಪಿ ಎಲ್ ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿರೋರು ಮಾಡಬೇಕಾದ ಆ ಕೆಲಸವೇನು ಹಾಗೆ ಇನ್ನು ಏನೇನು ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿ ಬಂದಿದೆ ಎಲ್ಲವನ್ನು ಕಂಪ್ಯೂಟರ್ ನೋಡೋಣ ಎ ಪಿಎಲ್ ಅಥವಾ ಬಿ ಅಥವಾ ಅಂತ್ಯದ ರೇಷನ್ ಕಾರ್ಡ್ ಇದ್ರೆ ತಪ್ಪದ ಈ ವಿಡಿಯೋ ನೋಡಿ ಹಾಗೆಯೇ ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಬನ್ನಿ ಈ ಮಾಡೋಣ ಇದಕ್ಕಿಂತ ಮುಂಚೆ ನೀವು ಇನ್ನು ಬಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವ್ದೋ ಒಂದು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹಾಗೆಯೇ ಅನೇಕ ಜನ ವಿಡಿಯೋವನ್ನು ನೋಡ್ತಾ ಇದ್ರ ಆದ್ರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕೆಂದ್ರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತೆ ಸಬ್ಸ್ಕ್ರೈಬ್ ರೀತಿಯಾದ ಸರ್ಕಾರಿ ಮಾಹಿತಿಗಳು ಕಂಡು ಸಿಗುತ್ತೆ ಬನ್ನಿ ವಿಡವನ್ನು ಶುರು ಮಾಡೋಣ ಉಚಿತವಾಗಿ ಸಿಗುವಂತಹ ರೇಷನ್ ಸಿಗುತ್ತಿಲ್ಲ ಆಟೋಮೆಟಿಕ್ ಆಗಿ ಸ್ಟಾಪ್ ಆಗುತ್ತೆ ಎ ಪಿ ಎಲ್ ಬಿ ಪಿ ಎಲ್ ಹಾಗೂ ಅಂತ್ಯದಯ ರೇಷನ್ ಕಾರ್ಡ್ ಇರುವ ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಈ ಕೆಲಸವನ್ನು ಮಾಡಲೇಬೇಕೆಂದು ರಾಜ್ಯ ಸರ್ಕಾರ ಖಡಕ್ ಆದೇಶವನ್ನು ಕೊಟ್ಟಿದೆ ಹೌದು ಕೇಂದ್ರ ಸರ್ಕಾರವು ಮೇ ಮೂವತ್ತೊಂದರ ಒಳಗೆ ನೀವು ಈ ಕೆಲಸವನ್ನು ಮಾಡಬೇಕು ಮಾಡಿಲ್ಲ ಅಂದ್ರೆ ನಿಮ್ಗೆ ಸಬ್ಸಿಡಿ ಆಹಾರ ಧಾನ್ಯಗಳು ಸಿಗುವುದಿಲ್ಲ ಸ್ಟಾಪ್ ಆಗುತ್ತೆ ಅದಷ್ಟೇ ಪ್ರತಿಯೊಬ್ಬರು ಕೂಡ ಮೇ ಮೂವತ್ತರ ಒಳಗೆ ರೇಷನ್ ಕಾರ್ಡ್ ಇದ್ದವರು ಇ ಕೆ ವೈಸಿಯನ್ನು ಕಡ್ಡಾಯವಾಗಿ ಮಾಡಲೇಬೇಕು ಹೌದು ಸ್ನೇಹಿತರೆ ರೇಷನ್ ಕಾರ್ಡ್ ಇದ್ದರು ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿ ಅಲ್ಲೋಗ್ಬಿಟ್ಟು ಇ ಕೆ ವೈಸಿಯನ್ನು ಮಾಡಲೇಬೇಕು ಸೊ ಇ ಕೆ ವೈಸಿ ತಂಬ ತಂಬಲ್ಲ ನಿಮ್ಮ ಫೇಸ್ ಫೇಸ್ ಇ ವಿ ಸಿ ಆಗಬೇಕು ಹೌದು ಸ್ನೇಹಿತರೆ ರೇಷನ್ ಕಾರ್ಡ್ ಇದ್ದರು ನಿಮ್ಮ ಹತ್ತಿರದ ಎಸ್ ಯಂತ್ರದ ಮೂಲಕ ಇ ಕೆವಿ ಸಿ ಸಲಭ್ಯ ಇರುತ್ತೆ ಅಲ್ಲಿ ನ್ಯಾಯಬೆಲೆ ಅಂಗಡಿ ಅಲ್ಲಿ ಹೋಗ್ಬಿಟ್ಟು ಫೇಷಿಯಲ್ ಇ ಕೆವಿಸಿಯನ್ನು ಮಾಡಲೇಬೇಕು ಹೌದು ಇಲ್ಲಿ ಒಂದೂವರೆ ಕೋಟಿಗಿಂತ ಹೆಚ್ಚಿನ ಜನರು ಸಿಯನ್ನು ಇಲ್ಲಿವರೆಗೂ ಕೂಡ ಮಾಡಿಲ್ಲ ಯಾರಿನೂ ಮಾಡಿಲ್ಲ ಅವ್ರಿಗೆ ಜೂನ್ ಒಂದರಿಂದ ರೇಷನ್ ಅಕ್ಕಿ ಸಿಗುವುದಿಲ್ಲ ಸೊ ಆದ್ರಿಂದ ನೀವು ಫೇಷಿಯಲ್ ಇಕೆವಿಸಿ ಮಾಡಲೇಬೇಕು ಅಂದ್ರೆ ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿ ಅಲ್ಲೋಗ್ಬಿಟ್ಟು ಪಿ ಒ ಎಸ್ ಯಂತ್ರದ ಮೂಲಕ ನಿಮ್ಮ ಫೇಶಿಯಲ್ ನಿಮ್ಮ ಮೊಕದ ಇಕೆ ವಿಸಿ ಹಾಕಬೇಕು ಸ್ನೇಹಿತರೆ ಒಂದು ವೇಳೆ ನೀವು ಮಾಡಿಸಿಲ್ಲ ಅಂದ್ರೆ ಜೂನ್ ಒಂದರಿಂದ ನಿಮಗೆ ಸಿಗುವಂತಹ ಯಾವುದೇ ಅಕ್ಕಿ ಉಚಿತ ಹಾಕಿರ್ಬೋದು ಅಥವಾ ಯಾವುದೇ ಸೌಲಭ್ಯಗಳು ಸಿಗುವುದಿಲ್ಲ ಅದು ಸ್ಟಾಪ್ ಆಗುತ್ತೆ ಸೊ ಇದು ಎ ಪಿ ಎಲ್ ಬಿ ಪಿ ಎಲ್ ಹಾಗೆ ಅಂತದೇ ರೇಷನ್ ಕಡೆಯವರಿಗೆ ಬಂದಿರುವ ಅತಿ ದೊಡ್ಡ ಇಂಪಾರ್ಟೆಂಟ್ ಅಂದ್ರೆ ಅತಿ ಇಂಪಾರ್ಟೆಂಟ್ ಮಾಹಿತಿ ಆಗುತ್ತೆ ಸೊ ಈ ವಿಡಿಯೋನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಹಾಗೇನೇ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗಳಿಗೆ ಕೂಡಲೇ ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ಸ್ ಫಾರ್ ವಾಚಿಂಗ್